Hello, welcome back to my vlog. ಇವತ್ತು ನಾನು, ನಮ್ಮ ಅಪ್ಪಾಜಿ ಮತ್ತು ನನ್ನ ಮುದ್ದು ಮೂರು ಜನ ನಮ್ಮ ಮಾಮನ ಮನೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದು ಪಕ್ಷ ಹಬ್ಬ ಸೀಸನ್, ಮಟನ್ ಊಟದ ಮೇಲೆ ಮಟನ್ ಊಟ ಬಾರಿಸ್ತಾ ಇರೋದೆ. ಊಟ ಮುಗಿಸ್ಕೊಂಬಂದು ನಮ್ಮ ಅಪ್ಪಾಜಿ ಮತ್ತೆ ಮುದ್ದು ನಮ್ಮ ಮನೆಗೆ ಬಿಟ್ಟು ನಾನು ಶಾಪ್ ಕಡೆ ಹೊರಟೆ. ಆನ್ the way ಹೋಗ್ತಾ ಒಂದು ಆಂಟಿ ಡ್ರಾಪ್ ಕೇಳಿದ್ರು ಕೇರ್ಪೇಟೆಗೆ. ಸೊ ಅವ್ರನ್ನೂ ಕೂರಿಸ್ಕೊಂಡು ಕೇರ್ಪೇಟೆಗೆ ರೀಚ್ ಆದೆ. ಕೇರ್ಪೇಟೆಗೆ ರೀಚ್ ಆಗಿ ನಾವು ಇವತ್ತು ನಮ್ಮ ಮನೆ ಮಿಕ್ಸಿ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಮಿಕ್ಸಿ ರೆಡಿ ಮಾಡೋಕ್ಕೆ ಅಂತ ಕೊಟ್ಟು ನಾನು ಶಾಪಿಗೆ ರೀಚ್ ಆಗಿ ಪೂಜೆ ಎಲ್ಲ ಮುಗಿಸಿ ಕ್ಲೈಂಟ್ ಬಂದರು, ಅವ್ರನ್ನ ಅಟೆಂಡ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಲಂಚಿಗೆ ನಮ್ಮ ಅತ್ತೆ ವೈಟ್ ರೈಸು ಮತ್ತು ಚಿಕನ್ ಗ್ರೇವಿನ ಕೊಟ್ಟಿದ್ರು. ಸಿಕ್ಕಾಪಟ್ಟೆ ಸೂಪರಾಗಿತ್ತು. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿವಾಗ್ಬಿಟ್ಟಿತ್ತು. ಅದನ್ನು ತಿಂದು ಶಾಪಿಂದ ನೇರ ನಾನು ಬ್ಯಾಂಕಿಗೆ ಬಂದೆ. ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಮೆಡಿಕಲ್ ಸ್ಟೋರ್ಗೆ ಹೋಗಿ ಅಲ್ಲಿಂದ ಕುಮಾರ್ ಸ್ಟಿಚ್ ಅಂತ ಒಂದು ಬಟ್ಟೆ ಶಾಪ್ ಇದೆ, ನನ್ನ ಫೇವ್ರೇಟ್ ಬಟ್ಟೆ ಶಾಪ್ ಇನ್ KR ಪೇಟೆ. ಅಲ್ಲಿಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಮಾಡಿಕೊಂಡು ಅಲ್ಲಿಂದ ಬ್ಯಾಂಗಲ್ ಸ್ಟೋರ್ಗೆ ಹೋದೆ. ಬ್ಯಾಂಗಲ್ ಸ್ಟೋರಲ್ಲಿ ಏನೇನೋ ಸ್ವಲ್ಪ ತೊಗೊಳೋದಿತ್ತು, ಅದೆಲ್ಲ ತೊಗೊಂಡು ಮತ್ತೆ ಮಿಕ್ಸಿ ರಿಪೇರಿ ಮಾಡೋಕೆ ಕೊಟ್ಟಿದ್ನಲ್ಲ, ಸೊ ಆ ಶಾಪಿಗೆ ಬಂದು ಮಿಕ್ಸಿನ ಇಸ್ಕೊಂಡು ಮತ್ತೆ ರಿಟರ್ನ್ ಟು ಶಾಪ್ ಅಂತ ಶಾಪಿಗೆ ಬಂದೆ. ನಾಳೆ ಬೆಳಗ್ಗೆ ಒಂದು ಮೇಕಪ್ ಇತ್ತು, ಸೊ ಅಲ್ಲಿಗೆ ಎಲ್ಲ ಪ್ರಾಡಕ್ಟ್ಸ್ ರೆಡಿ ಮಾಡ್ತಾ ಇದ್ದೆ. ನನ್ನ ಫ್ರೆಂಡ್ಸ್ ಆನ ಬಂದರು, ಇಬ್ಬರು ಕೂಡ ಹರಟೆ ಹೊಡ್ಕೊಂಡು ಪ್ರಾಡಕ್ಟ್ಸ್ ಎಲ್ಲ ರೆಡಿ ಮಾಡಿಟ್ಟು ನಮ್ಮ ಅತ್ತೆ ಇವತ್ತು ಎಳ್ಳು ಸೂಸ್ಲು ಕೊಟ್ಟು ಕಳಿಸಿದ್ರು, ಅದನ್ನು ತಿಂದ್ಬಿಟ್ಟು ಬೇಗನೆ ಹೊರಡೋಣ, ಕತ್ಲೆ ಆಗ್ಬಿಡುತ್ತೆ ಅಂತ ಶಾಪ್ ಕ್ಲೋಸ್ ಮಾಡಿ ನನ್ನ ಫ್ರೆಂಡ್ಸ್ ಆನಂಗೆ ಮತ್ತು ನಮ್ಮ ಅಣ್ಣಂಗೆ ಬಾಯ್ ಬಾಯ್ ಟಾಟಾ ಬಾಯ್ ಬಾಯ್ ಹೇಳಿ ಬರೋಣ ಅಂತ ಹೋದೆ. ಅವ್ರಿಗೂ ಬಾಯ್ ಬಾಯ್ ಹೇಳಿ ಬಂದೆ. ನಮ್ಮ ದೊಡ್ಡಪ್ಪನ ಮಗಳು ಊರಿಗೆ ಬರ್ತೀನಿ ಇದ್ಲು, ಸೊ ಅವಳನ್ನ ಎತ್ತಾಕೊಂಡು ಹೋಗೋಣ ಅಂತ ಅವ್ರ ಮನೆಗೆ ಹೋಗಿ ಕರ್ಕೊಂಡು ಬಂದರೆ ಮಿಕ್ಸಿನ ಶಾಪಲ್ಲೇ ಬಿಟ್ಟು ಹೋಗಿದ್ದೆ. ಮತ್ತೆ ಶಾಪಿಗೆ ಬಂದು ಮಿಕ್ಸಿ ಎತ್ಕೊಂಡು ಅವ್ರನ್ನ ಅವ್ರ ಮನೆಗೆ ಬಿಟ್ಟು ನಾನು ನಮ್ಮ ಮನೆಗೆ ಹೋದೆ. ಮುದ್ದು ನಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದ. ಇಂದ ನಮ್ಮ ಮನೆ ಪಕ್ಕದ ಮನೆ ಹುಡುಗಿ ಒಬ್ಳು ಗಾನವಿ ಅಂತಿದ್ದಾಳೆ. ಅವಳು ನಾನು ಅವ್ರ ಮನೆ ಹಬ್ಬಕ್ಕೆ ಊಟಕ್ಕೆ ಹೋಗಿಲ್ಲ ಅಂತ ಬೇಜಾರು ಮಾಡ್ಕೊಬಿಟ್ಟಿದ್ಲು. ಸೊ ಅವಳನ್ನ ಸಮಾಧಾನ ಮಾಡಿ ಬರೋಣ ಅಂತ ಅವಳ ಮನೆಗೆ ಹೋಗಿದ್ದೆ. ಎಷ್ಟು ಮನೆ ಅಂತ ಊಟ ಮಾಡೋಣ, ನಂಗೂ ಮಟನ್ ಊಟ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿತ್ತು. ಸೊ ಅಲ್ಲಿಂದ ಬಂದು ಸೀರಿಯಲ್ ನೋಡಿ ತುಂಬ ದಿನಗಳೇ ಆಗ್ಬಿಟ್ಟಿತ್ತು. ಸೀರಿಯಲ್ ನೋಡೋಣ ಅಂತ ಕುತ್ಕೊಂಡೆ. ಅಷ್ಟೊತ್ತಿಗೆ ನಮ್ಮಮ್ಮ ಉಪ್ಸಾರು ಮುದ್ದೆ ಮಾಡಿದ್ರು. ನನ್ನ ಮಗ ಎಷ್ಟು ಹಠ ಮಾಡ್ತಿದ್ದ ಅಂದರೆ ಬಿಸಿ ಬಿಸಿ ಇರೋ ಮುದ್ದೆನ ಅವನೇ ತಿನ್ನಬೇಕು ಅಂತ ಹಠ ಮಾಡ್ತಿದ್ದ. ಸರಿ ತಿನ್ನಪ್ಪ ಅಂದ್ಬಿಟ್ಟು ನಾನು ಕೂಡ ತಟ್ಟೆಗೆ ಹಾಕೊಂಡು ಹುರುಳಿಕಾಳು, ಸೊಪ್ಪು, ಬಿಸಿ ಬಿಸಿ ಮುದ್ದೆ, ಹಸಿಮೆಣ್ಸಿನ್ಕಾಯಿ ಖಾರ ತಿನ್ಬಿಟ್ಟು ಮಲ್ಗಣ ಅಂತ ಹೊರಟ್ವಿ. ನಿನ್ನೆ ಇದ್ದಿದ್ದ ಖುಷಿನೇ ಇವತ್ತಿಲ್ಲ ಅಂದರೆ ಇವತ್ತಿರೋ ದುಃಖ ನಾಳೆ ಇರುತ್ತಾ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Keep watching.